ಬೆಸ್ಕಾಂ ಇಲಾಖೆ ಎಲ್ಲ ಅಧಿಕಾರ ವರ್ಗ ಎಲ್ಲ ಅಧಿಕಾರಿಗಳೇ ಹಾಗೂ ನೌಕರರೇ ನಮ್ಮ ಆತ್ಮೀಯರೇ ಈ ಶುಭ ದಿನ ನಾವಿಲ್ಲಿ ಆಚರಣೆ ಮಾಡ್ತಾ ಇರತಕ್ಕಂಥ ವಿಷಯ ಎಲ್ಲರಿಗೂ ಗೊತ್ತು ಭಾರತದ ಅನೇಕ ರಾಷ್ಟ್ರೀಯ ಹಬ್ಬಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬ ಅತಿ ಮುಖ್ಯವಾಗಿರತಕ್ಕಂಥ ಒಂದು ಹಬ್ಬ ನಾವಿವತ್ತು ಇಲ್ಲಿ ಸೇರಿದ್ದೇವೆ ಪೂಜೆ ಮಾಡಿದ್ದೇವೆ ಆತ್ ಪ್ರತಿಯೊಂದು ರಾಷ್ಟ್ರೀಯ ಹಬ್ಬವನ್ನ ಈ ಒಂದು ಇಲಾಖೆ ನೋಡ್ತಾ ಇರ್ತೀವಿ ವ್ಯವಸ್ಥಿತವಾಗಿ ಗಟ್ಟಿಯಾದ ಮನಸ್ಸಿನಿಂದ ಒಳ್ಳೆ ಮನಸ್ಸಿನಿಂದ ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನ ತಾವು ಮಾಡೋದ್ರಿಂದ ಆ ದೇವರ ಆಶೀರ್ವಾದ ಇರೋದ್ರಿಂದ ನಾವೆಲ್ಲ ತಾಲೂಕೆಲ್ಲ ಓಡಾಡ್ತಾ ಇರ್ತೀವಿ ಆತ್ಮೇಲೆ ಒಳ್ಳೆ ಹೆಸರಿದೆ ನಿಮಗೆ ಯಾಕಂತಂದ್ರೆ ಇದು ತರ ಒಂದು ಇಲಾಖೆ ಆ ಇಲಾಖೆಯಲ್ಲಿ ಒಳ್ಳೆ ಹೆಸರು ಹಳ್ಳಿಯಿಂದ ಪಟ್ಟಣದವರೆಗೆ ಒಳ್ಳೆ ಹೆಸರಿರುವುದು ನಮಗೆ ತುಂಬಾ ಸಂತೋಷ ಬಹುಶಃ ಇಂಥ ದೇವರ ಆಶೀರ್ವಾದ ಇರೋದ್ರಿಂದಲೇ ಒಳ್ಳೆ ಹೆಸರಿದೆ ಅದೇ ಒಂದು ರೀತಿಯಲ್ಲಿ ನಾವು ರಾಷ್ಟ್ರೀಯ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ ಆತ್ಮೇರೆ ಕೆಲವೇ ನಿಮಿಷಗಳಲ್ಲಿ ಇದರ ಬಗ್ಗೆ ಯಾಕೆ ಆಚರಣೆ ಮಾಡ್ತೀವಿ ಕೃಷ್ಣನ ಬಗ್ಗೆ ಕೆಲವೇ ನಿಮಿಷ ನಿಮ್ಮ ಒಂದು ಸಮಯ ನಾವು ವ್ಯಕ್ತ ಮಾಡುವುದಿಲ್ಲ ಆತ್ಮೇರೆ ಕೃಷ್ಣ ಪರಮಾತ್ಮ ಶ್ರಾವಣ ಮಾಸ ಕೃಷ್ಣ ಪಕ್ಷ ಅಷ್ಟಮಿಯಂದು ಮಧ್ಯರಾತ್ರಿಯಲ್ಲಿ ಜೈಲಿನಲ್ಲಿ ಜನ್ಮ ತಾಳ್ತಾರೆ ಎಲ್ಲರೂ ಮನೆ ಮತ್ತು ಬೇರೆ ಕಡೆ ಆದ್ರೆ ಇವರು ಜೈಲಿನಲ್ಲಿ ಯಾಕೆ ಅಂತಂದ್ರೆ ಕಂಸ ರಾಜನು ಅವರ ತಂದೆ ತಾಯಿಯನ್ನು ಜೈಲಲ್ಲಿ ಹಾಕಿರ್ತಾರೆ ಯಾಕೆ ಜೈಲಲ್ಲಿ ಹಾಕುವುದಂದ್ರೆ ಈ ವಸುದೇವ ಮತ್ತು ದೇವಕಿ ದೇವಿಗೆ ಎಂಟನೇ ಮಗು ಜನ್ಮ ತಾಳಿದ್ರೆ ನಿಮಗೆ ಸಾವು ಖಚಿತ ಅವರಿಂದ ನೀವು ಕಂಸನಿಗೆ ಹೇಳ್ತಾರೆ ಕಂಸನು ಕ್ರೂರಿ ರಾಕ್ಷಸಿ ಆಗಿರ್ತಾನೆ ಎಲ್ಲ ತಿಳ್ಕೊಳ್ಳೋಣ ಅವ್ರ ಆಶೀರ್ವಾದ ಇದ್ರೆ ನಿಮ್ಗೆಲ್ಲ ಜಯ ಸರ್ ಕೃಷ್ಣನ ಆಶೀರ್ವಾದ ಇದ್ರೆ ನಮ್ಮ ಜೀವನದಲ್ಲಿ ಕೌಟುಂಬಿಕವಾಗಿ ಜಯ ಆಗುತ್ತೆ ಸರ್ ಒಂದ್ ನಿಮಿಷ ಕೇಳಿಸ್ಕೊಂಡ್ಬಿಡಿ ಫೋನ್ ಲೈವ್ ಮಾಡಿ ಕೇಳಿಸ್ಕೊಳ್ತಾ ಇದೀರಾ ತುಂಬಾ ಸಂತೋಷ ಸರ್ ಜೈಲಿನಲ್ಲಿ ಜನ್ಮ ತಾಳ್ತಾರೆ ಕೃಷ್ಣ ಅವರ ತಾಯಿ ದೇವಕಿ ದೇವಿ ತಂದೆ ವಸುದೇವ ವಸುದೇವ ದೇವಕಿ ದೇವಿಗೆ ಎಂಟನೇ ಮಗನಾಗಿ ಶ್ರೀಕೃಷ್ಣನ ಅವತಾರವಾಗಿ ಎಂಟನೇ ಮಗನಾಗಿ ಜನ್ಮ ತಾಳ್ತಾರೆ ಕೃಷ್ಣ ಅಂದ್ರೆ ಸುಂದರವಾದ ದೇಹ ಹೊಂದಿರತಕ್ಕಂಥದ್ದು ಸರ್ ಸುಂದರವಾದ ದೇಹ ಕೃಷ್ಣ ಅಂದ್ರೆ ಕಪ್ಪು ಬಣ್ಣ ಕಪ್ಪು ಬಣ್ಣ ಹೊಂದಿರುವ ಸುಂದರವಾದ ದೇಹವನ್ನು ಹೊಂದಿ ಈ ಒಂದು ಜಗತ್ತಿಗೆ ಬರ್ತಾನೆ ಹುಟ್ಟಿದ್ದೇ ಒಂದು ಮಾಯ ಸರ್ ಹುಟ್ಟಿದ್ದೇ ಒಂದು ಲೀಲೆ ಹುಟ್ಟಿದ್ದೇ ಒಂದು ಮಾಯೆ ಯಾಕೆ ಮಾಯೆ ಅಂತಂದ್ರೆ ಇವರಿಗೆ ಗಂಡು ಆದ್ರೆ ಕನಸನ್ನ ಒದೇ ಮಾಡ್ತಾರೆ ಅಂತಕ್ಕಂಥ ಒಂದು ವಿಷಯ ಏನು ದೈವಾಂಶ ಸಮೂತವಾಗಿ ಎಲ್ಲರೂ ಪ್ರಪಂಚದಲ್ಲಿ ಜನ್ಮ ತಾಳಿದಾಗ ಜೋರಾಗಿ ಮಗು ಆಳ್ತಾರೆ ಹೆಣ್ಮಗು ಆಗ್ಲಿ ಗಂಡುಮಗು ಆಗ್ಲಿ ಆದ್ರೆ ಕೃಷ್ಣ ಪರಮಾತ್ಮ ಜನ್ಮ ತಾಳಿದಾಗ ಅಳೋದಿಲ್ಲ ಇವರ ತಾಯಿ ದೇವಕಿ ದೇವಿ ಯಾವುದೇ ರೀತಿಯಲ್ಲಿ ಸ್ಪರ್ಶ ಅವರಿಗೆ ಮಗನ ಮಾಡಲ್ಲ ಆರಾಮಾಗಿ ನುಟಿ ಹೋಗ್ತಾರೆ ಆ ಸಂದರ್ಭದಲ್ಲಿ ವಸುದೇವ ಇನ್ ಕೆಲವೇ ನಿಮಿಷ ಸರ್ ವಸುದೇವ ಆ ಮಗುವನ್ನ ಎತ್ಕೊಂಡು ನಾವು ತಂದೆ ಎತ್ಕೊಳ್ತೀವಲ್ಲ ಸರ್ ಎದೆಗೆ ಮುಟ್ಟಿದಾಗ ಅವ್ರಿಗೆ ಅರ್ಥ ಆಗೋಗತ್ತೆ ಇದು ಒಂದು ಮಾಯೆ ಇದು ಒಂದು ಜಗತ್ತಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಈ ಜಗತ್ತಿಗೆ ಬಂದಿದೆ ಅಂತ ಅರ್ಥ ಆಗ್ಬಿಡುತ್ತೆ ಅರ್ಥ ಆಗಿದ ತಕ್ಷಣ ಇಲ್ಲೇ ಗಣ್ಮಗು ಇದ್ರೆ ಅವ್ರು ಸಾಯಿಸಿಬಿಡ್ತಾರಲ್ಲ ಕಂಸ ಕಾರ್ಕೊಂಡಿದ್ದಾರಲ್ಲ ಹಾಗಾಗಿ ಅವರನ್ನ ಎತ್ಕೊಂಡ್ಬಿಟ್ಟು ಎತ್ಕೊಂಡ ತಕ್ಷಣ ಜೈಲಲ್ಲಿ ಇರ್ತಕ್ಕಂತ ಎಲ್ಲ ಬಾಗಿಲುಗಳು ತನ್ನಷ್ಟಕ್ಕೆ ತಾನೇ ಓಪನ್ ಆಗಿ ಇವರ ಕೈ ಕಾಲಿಗೆ ಹಾಕಿರ್ತಕ್ಕಂಥ ಸಂಕೋಲೆಗಳು ಎಲ್ಲ ಮಾಯ ಆಗ್ಬಿಟ್ಟು ಆಚೆಗೆ ಬರ್ತಾರೆ ಮಗು ಎತ್ಕೊಂಡು ಹೋಗ್ತಾ ಇರ್ತಾರೆ ಹೋಗ್ತಕ್ಕಂತ ಒಂದು ಸಂದರ್ಭದಲ್ಲಿ ಯಮುನಾ ನದಿ ಯಮುನಾ ನದಿಯಲ್ಲಿ ಬರ್ತದೆ ಜೋರಾಗಿ ಗಾಳಿ ಇರುತ್ತೆ ಆದ್ಮೇಲೆ ಆ ದಿನ ಬಹಳ ಕತ್ತಲು ಆ ಕತ್ತಲು ಹೆಂಗಿರುತ್ತೆ ಅಂದ್ರೆ ಹಗ್ಗ ನೋಡಿದ್ರೆ ಹಾವು ತರ ಇರುತ್ತೆ ಬಳ್ಳಿ ನೋಡಿದ್ರೆ ದೆವ ಏನೋ ಬಂದಿದೆ ಅಂತ ಇಂಥ ಕತ್ತಲಲ್ಲಿ ನೂರ ನೂರು ಸೂರ್ಯನ ಕಿರಣಗಳ ಶಕ್ತಿ ಆ ರಾತ್ರಿ ಇರ್ತದೆ ಅಂತ ರಾತ್ರಿಗಳು ನಾಲ್ಕು ಸರ್ ಶಿವರಾತ್ರಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹಾ ಹುಣ್ಣಿಮೆ ಈ ರೀತಿ ಭಾರತದಲ್ಲಿ ನಾಲ್ಕು ಇರ್ತದೆ ಏನ್ ಸರ್ ಇಷ್ಟು ಮಹಿಮೆ ಅಂತ ನೀವು ಕೂಲನ್ನು ಹೋದಾಗ ಇದಾಗ ನೀವು ತಿಳ್ಕೊಬೇಕು ಅವರ ಆಶೀರ್ವಾದ ಪಡ್ಕೋಬೇಕು ಸರ್ ಈ ರೀತಿಯಲ್ಲಿ ಕೃಷ್ಣನು ಮಧ್ಯರಾತ್ರಿಯಲ್ಲಿ ಒಂದು ಶಕ್ತಿಯುತವಾಗಿದ್ರಲ್ಲ ಒಂದು ಬುಟ್ಟಿಯಲ್ಲಿ ಹೋಗ್ತಾ ಇದ್ರೆ ಒಂದು ಹಾವು ಅವರಿಗೆ ರಕ್ಷಣೆ ಕೊಟ್ಟು ಜೋರಾಗಿ ಮಳೆ ಜೋರಾಗಿ ಗಾಳಿ ಬೀಸ್ತಕ್ಕಂತ ಈ ಎತ್ಕೊಂಡು ಹೋಗ್ತಾರೆ ಸಾಯಿಸಿ ಬಿಡ್ತಾರೆ ಅಂತ ಅಂತ ಸಂದರ್ಭದಲ್ಲಿ ಅವರು ತಲೆ ಮೇಲೆ ಇಟ್ಕೊಂಡಿದ್ರೆ ಒಂದು ಸರ್ಪ ಅವರನ್ನು ಕಾಪಾಡ್ತದೆ ಎತ್ಕೊಂಡು ಹೋಗ್ತಾರೆ ಅಲ್ಲಿ ಯಮುನಾ ನದಿ ಯಮುನಾ ಸೂರ್ಯನ ಪುತ್ರಿ ಯಮ ಸೂರ್ಯನ ಮಗ ಯಮ ಸೂರ್ಯನ ಮಗ ಯಮುನಾ ಸೂರ್ಯನ ಪುತ್ರಿ ಅದು ಹೇಳ್ಬೇಕಾ ಈಗಾಗಲೇ ದೇವಾಂಶ ಸಂಬಂಧ ಅದಕ್ಕಷ್ಟೇ ದಾರಿ ಬಿಟ್ಟುಬಿಡ್ತದೆ ದಾರಿ ಬಿಟ್ಟ ತಕ್ಷಣ ಇವರು ಎತ್ಕೊಂಡು ಹೋಗ್ತಾರೆ ಎತ್ಕೊಂಡೋಗಿ ನಂದ ಗೋಕುಲ ನಂದ ಗೋಕುಲ ಅಂತ ಇರ್ತದೆ ಗೋಕುಲ ಅಲ್ಲಿ ಗೋವುಗಳನ್ನು ಸಾಕ್ತಾದಂತ ಒಂದು ಗೋಕುಲ ಅಷ್ಟಮ ಗೋಕುಲ ಅದು ಆ ಒಂದು ನಗರಕ್ಕೆ ಹೋಗ್ತಾರೆ ಈ ಒಂದು ವಸುದೇವ ಹೋಗ್ಬಿಟ್ಟು ಅಲ್ಲಿ ಒಂದು ಶಕ್ತಿ ಸರ್ ಅಲ್ಲಿ ಯಶೋಧೆ ಮತ್ತು ನಂದ ಅಂತ ಇದ್ದಾರೆ ಸರ್ ಅವರು ಇವರನ್ನ ಪೋಷಣೆ ಮಾಡೋದು ಅದೇ ಸಂದರ್ಭದಲ್ಲಿ ಒಂದು ಮಾಯೆಯಾಗಿ ಒಂದು ಹಿಂದೂ ಜನ್ಮ ಇದೆ ನೋಡ್ಕೊಂಡು ಯಾವ ರೀತಿ ಇದೆ ಅಂತ ಆ ಹೆಣ್ಣುಮಗುನೇ ಈಗ ಇರತಕ್ಕಂತ ಸರ್ವ ದೇವಾನು ದೇವತೆಗಳ ಶಕ್ತಿ ಆಗಿ ಬೆಳೀತದೆ ಅದು ಇನ್ನು ಒಂದು ನಿಮಿಷ ಬರ್ತಾರೆ ಸರ್ ಅವಾಗ ಆ ತಾನೇ ಜನ್ಮ ತಾನಿರ್ತದೆ ಹೆಣ್ಮಗು ಈ ಗಂಡು ಮಗುವನ್ನ ಅವರ ಮಡಿಲಲ್ಲಿ ಬೆಳೆಸ್ಬಿಟ್ಟು ಆಯಮನ್ನು ನಿಟ್ಟು ಹೋಗ್ಬಿಟ್ಟಿರ್ತಾರೆ ಜನ್ಮ ಈಗಾಗಲೇ ಆಗಿರುತ್ತೆ ಅದೊಂದು ಮಾಯ ನಿಟ್ಟಿನಲ್ಲಿ ಮಾಯಾ ಹೋಗ್ತಿರ್ತಾರೆ ಜನ್ಮ ಆಗಿರುತ್ತೆ ಆ ಹೆಣ್ಣು ಮಗುವನ್ನು ಇಟ್ಕೊಂಡು ಈ ಗಂಡು ಮಗುವನ್ನ ಲಿಟ್ಬಿಡ್ತಾರೆ ಅಂದ್ರೆ ಕೃಷ್ಣನನ್ನ ಬಿಟ್ಟು ಆ ಹೆಣ್ಣು ಮಗು ಇಟ್ಕೊಂಡು ಬರ್ತಾರೆ ಎತ್ಕೊಂಡು ಬಂದಾಗ ಜೈಲಲ್ಲಿ ಎಲ್ಲ ಬಾಗಿಲುಗಳು ಮತ್ತೆ ಹಂಗೆ ಇರ್ತವೆ ಅವರು ಈ ದೇವಕಿ ದೇವಿ ಹತ್ರ ಕೊಡ್ತಾರೆ ಕೊಟ್ಟಿದ ತಕ್ಷಣ ಆ ಮಗು ಜೋರಾಗಿ ಕಿರ್ಚಿಸ್ತದೆ ಏನು ಆ ಹೆಣ್ಣು ಮಗು ಗೋಕುಲದಿಂದ ತಂದಿರತಕ್ಕಂತ ಹೆಣ್ಣು ಮಗು ಜೋರಾಗಿ ಕಿರ್ಚಿ ಬಿಡ್ತಾರೆ ಆವಾಗ ಪಟ್ಟೋಳ ಸೈನಿಕರು ಇರ್ತಾರಲ್ಲ ಈ ಸೈನಿಕರು ತನ್ಸಲ್ಲಿ ಹೇಳ್ತಾರೆ ಈಗ ನಮ್ಮ ದೇವಕಿ ದೇವಿಗೆ ಎಂಟನೇ ಮಗು ಆಗಿದೆ ಅವರಿಂದ ನಿಮ್ ಸಾವಿದೆ ಅಂದ್ರೆ ಇಮಿಡಿಯೇಟ್ ಆಗಿ ಬರ್ತಾರೆ ಅವನು ಜೈಲಿಗೆ ಬರ್ತಾರೆ ಬಂದಿದ ತಕ್ಷಣ ಆ ಹೆಣ್ಣು ಅವರು ಕೇಳ್ಕೊಳ್ತಾರೆ ಏನು ದೇವಕ್ಕೆ ದೇವ ಅಣ್ಣ ಬೇಡ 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 ಏನು ಮಾಡಬೇಡ ನೀವು ಅಂತ ಕೇಳ್ಕೊಂಡ್ರು ಕೂಡ ಅವರು ಅವ್ರು ತುರುಗಿ ಅಲ್ವಾ ರಾಕ್ಷಸತ್ವ ಅಲ್ವಾ ಎರಡು ಕಾಲು ಹಿಡಿದು ಬೆಟ್ಟ ಕೊಂಡಿತಾನ ಒಂದು ಗುತ್ತೆಗೆ ಹೊಡಿತಾನೆ ಜೋರಾಗಿ ಸತ್ತೋಗ್ಲಿ ಅಂತ ಆವಾಗ ಏನಾಗತ್ತಂದ್ರೆ ಆ ಎಮನ್ನು ಸಾಯೋಗಿಲ್ಲ ಶಕ್ತಿ ದೇವತೆಯಾಗಿ ಮೇಲೆ ಬೆಟ್ಟದ ಮೇಲೆ ಕೂತ್ಕೊಂಡ್ಬಿಟ್ಟು ಕಂಸ ನಿಮ್ಮನ್ನ ಸಾಯೋ ನಿಮ್ಮ ಸಾಯಿಫೋರು ನಿಮ್ಮ ಸಾಯೋ ಕಾಲ ಬಂದಿದೆ ಬೇರೆ ಕಡೆ ಬೆಳೀತಾ ಇದ್ದಾನೆ ನಾನಲ್ಲ ನಾನು ಸರ್ವಶಕ್ತಿ ಈ ಜಗತ್ತಿಗೆ ಬಂದಿರತಕ್ಕಂತ ಸಮಾಜ ಸೇವೆ ಮಾಡೋಕ್ಕೆ ಪ್ರಜೆಗಳ ಸೇವೆ ಮಾಡೋಕ್ಕೆ ಬಂದಿರತಕ್ಕಂತ ದೇವಾನು ದೇವತೆ ಅನೇಕ ರೂಪಗಳಲ್ಲಿ ಅನೇಕ ಭಕ್ತಿಗಳಲ್ಲಿ ನನ್ನನ್ನು ಆಧರಿಸ್ತಾರೆ ಚಾಮುಂಡಿ ಚಂಡಿ ದೇವತೆ ಗಂಗಮ್ಮ ಮಾರೇಮ ಎಲ್ಲ ರೂಪಗಳಲ್ಲಿ ನಾನು ಇರ್ತೇನೆ ಸಮಾಜವನ್ನ ಕಾಪಾಡ್ತೇನೆ ನಿನ್ನ ಕೈಗೆ ಸಿಗೋದಿಲ್ಲ ನಿನ್ನ ಸಾಯಿಸ ಸಾಯಿಸೋದು ಬೆಳೀತಾ ಇದ್ದಾರೆ ಅಂತಾರೆ ಈ ಪ್ರಕಾರ ಈ ಕೃಷ್ಣ ಪರಮಾತ್ಮ ಅಲ್ಲಿ ಬೆಳೀತಾ ಇರ್ತಾರೆ ಗೋವುಗಳನ್ನ ಮೀರ್ಸೊಂಡು ಒಂದು ಸಲ ಒಂದು ಕೆಲಸ ಆಗುತ್ತೆ ಸರ್ ಆ ಒಂದು ರೇಪಲ್ಲಿಯಲ್ಲಿ ಜೋರಾಗಿ ಮಳೆ ಪ್ರವಾಹ ಬರುತ್ತೆ ಆವಾಗ ತಿರು ಬೆಡೇ ಒಂದು ಆ ಗೋವರ್ಧನಗಿರಿ ಗೋವರ್ಧನಗಿರಿ ಬೆಟ್ಟ ಸರ್ ಅವ್ರ ಆಶ್ರಯ ಆಗಿರೋದು ಒಂದು ಕಿರು ಬೆರದಲ್ಲಿ ಎತ್ಕೊಂಡ್ಬಿಟ್ಟು ಎಲ್ಲರನ್ನು ಕಾಪಾಡ್ತಾರೆ ಶ್ರೀಕೃಷ್ಣ ಈ ಒಂದು ಮಾಯೆ ಅತಿ ಅದ್ಭುತವಾಗಿರ್ತಕ್ಕಂಥ ಮಾಯೆ ಚಿಕ್ಕ ವಯಸ್ಸಿನಲ್ಲಿ ಇನ್ನೊಂದು ಹೇಳ್ತಾರೆ ಸರ್ ಈ ಗೋಪಿಕೆಯು ಸ್ನಾನ ಮಾಡ್ತಾ ಇದ್ರೆ ಸೀರೆಗಳನ್ನು ಇಟ್ಕೊಂಡ್ ಬಿಟ್ಟು ಅಲ್ಲಿ ಮರದಲ್ಲಿ ಹೋದ ಸರ್ ಅವ್ರು ಎತ್ಕೊಂಡು ಹೋಗಿದ್ದು ಏಳನೇ ವರ್ಷ ಏಳು ವರ್ಷದಲ್ಲಿ ಯಾವುದೇ ಒಬ್ಬ ಪ್ರಜೆಗೆ ಯಾವುದೇ ಒಬ್ಬ ವ್ಯಕ್ತಿಗೆ ಅಂತ ಒಂದು ಈ ರೀತಿ ಬರಲ್ಲ ಕೆಟ್ಟ ಒಂದು ಭಾವನೆಗಳು ಬರಲ್ಲ ಆಟ ಆಡ್ತಕ್ಕಂತ ಮನೋಭಾವನೆಯಿಂದ ಅವರ ಸೀರೆಗಳನ್ನ ಕದ್ದು ಮರದಲ್ಲಿ ಇರ್ತಾರೆ ಆದ್ರೆ ನಾವು ಮಾತಾಡ್ಕೊಳ್ಳೋದು ಸಹಜ ಈ ಕಲಿಯುಗದಲ್ಲಿ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ ಅವರನ್ನ ಆಟ ಆಡಿಸೋದಕ್ಕೆ ಮಾತ್ರ ಈ ಶಕ್ತಿ ಅಲ್ಲಿ ಬೆಳೀತಾ ಇದೆ ಅಂದ್ರೆ ಕಂಸನನ್ನ ವದೆ ಮಾಡೋದಕ್ಕೆ ಅದಕ್ಕೋಸ್ಕರ ಯಥಾ ಯಥಾಯ ಧರ್ಮಸ್ಯ ಧರ್ಮ ಸಮಸ್ಥಾಪನಾಯ ಈ ಕೃಷ್ಣ ಜಗತ್ ಜಗದ್ಗುರು ಅಂತ ಹೇಳ್ತಾರೆ ಅವರ ಗುರು ಯದಾ ಯದಾಯ ಧರ್ಮಸ್ಯ ಈ ಧರ್ಮ ಸಮಸ್ಥಾಪನೆಗಾಗಿ ಈ ಧರ್ಮ ರಕ್ಷಣೆಗಾಗಿ ಈ ಜಗತ್ತಿಗೆ ಬಂದಿರತಕ್ಕಂತಹ ಈ ವ್ಯಕ್ತಿ ಅನೇಕ ಮಹಿಮೆಗಳನ್ನ ಹೋದ್ರು ಕೂಡ ಸಾಧ್ಯವಾಗಲ್ಲ ಈ ಕಡೆ ಕಂಸನು ಅವರನ್ನು ಕಾದುಕೊಂಡಿರೋದ್ರಿಂದ ಇಂಥ ಒಂದು ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯದುವಂಶದಲ್ಲಿ ಉಂಟಿರ್ತಕ್ಕಂತಹದ್ದು ಒಂದು ಇದೆ ಪುರಾಣಗಳಲ್ಲಿ ಯದುವಂಶ ಅಂದ್ರೆ ಯಾದವರು ಇವರಿಗೆ ಗೋಪಾಲ ಗೋವಿಂದ ಶ್ರೀನಾಥ ಅನೇಕ ಹೆಸರುಗಳಿಂದ ಕೂಡಿರೋದ್ರಿಂದ ಯದುವಂಶ ಏನ್ ಸರ್ ಯದುವಂಶಕ್ಕೂ ನಮ್ಮ ಕೇಳಿ ಒಂದು ಸಂಬಂಧ ಇದೆ ಸರ್ ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಒಂದು ಮೈಸೂರು ರಾಜರು ಮೈಸೂರು ಮೈಸೂರು ಮೈಸೂರಂತ ಇತ್ತು ಇವಾಗ ಕರ್ನಾಟಕ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರ ಮುಂದೆ ನಮ್ಮ ಕರ್ನಾಟಕವನ್ನ ಮೈಸೂರು ರಾಜ್ಯ ಅಂತ ಕರೀತಾ ಇತ್ತು ಈ ಮೈಸೂರು ರಾಜ್ಯವನ್ನ ಅನೇಕ ಶತಮಾನಗಳ ಕಾಲ ರಾಜ್ಯ ಭಾಗ ಮಾಡಿರ್ತಕ್ಕಂಥ ಕೀರ್ತಿ ಆ ರಾಜರಿಗೆ ಆ ರಾಜರಿಗೆ ಯಾವಾಗಲೂ ನೀವು ಬಂದ್ರು ನೀವೇ ಬನ್ನಿ ನಿಮಗೆ ನಮ್ಮ ಸಾಮ್ರಾಜ್ಯದಲ್ಲಿ ಸ್ಥಾನ ಕೊಡ್ತೀವಿ ಅಂತ ಹೇಳಿಲ್ಲ ಸರ್ವರನ್ನು ಕಾಪಾಡಿಕೊಂಡು ಬಂದ್ಬಿಟ್ರು ಕಾಪಾಡ್ತಕ್ಕಂತ ಒಂದು ಸಂದರ್ಭದಲ್ಲಿ ಎರಡು ಅದ್ಭುತಗಳು ಸರ್ ಒಂದು ಕೆಇಬಿ ಇಲಾಖೆ ಇದು ಕೊಟ್ಟಿದೆ ವಿದ್ಯುತ್ ಅಂದ್ರೆ ಮೊಟ್ಟ ಮೊದಲನೇದಾಗಿ ಮೈಸೂರು ಮಹಾರಾಜರು ಅಲ್ಲಿಂದ ಸರ್ ನಿಮ್ಮ ಇಲಾಖೆ ಬಂದಿತ್ತು ನಿಮ್ಮ ಇಲಾಖೆ ಈಗ ಬೆಳಗ್ ಕೊಡ್ತಾ ಇದೆ ಅಂದ್ರೆ ಅದು ಮುಖ್ಯವಾಗಿ ಆ ಒಂದು ವಂಶದ ಯಾದವ ಒಂದು ವಂಶದಲ್ಲಿ ಇಷ್ಟೊಂದು ಮಹತ್ವ ಇದೆ ಇಷ್ಟು ಇದೊಂದು ಮತ್ತೆ ಆಂಧ್ರ ಪ್ರದೇಶದಲ್ಲಿ ಯಾದವ ರೆಜಿಮೆಂಟ್ ಅಂತ ನೂರ ಐವತ್ತು ಜನ ಒಂದು ಸೈನ್ಯ ಕಟ್ಟಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾರೆ ಸರ್ ಹೋರಾಟ ಮಾಡತಕ್ಕಂಥ ಸಂದರ್ಭದಲ್ಲಿ ಐವತ್ತು ಜನರನ್ನ ಏಕಕಾಲದಲ್ಲಿ ಬಂದೂಕಿನಲ್ಲಿ ಸಾಯಿಸಿ ಅಲ್ಲಿಗೆ ಈ ಒಂದು ಕುಲ ಗೋವುಗಳನ್ನ ಮೇಯಿಸ್ಕೊಂಡು ಹಾಲನ್ನ ಕರ್ಕೊಂಡು ಪ್ರಸಿದ್ಧವಾದ ಮನಸ್ಸಿನಿಂದ ತನ್ನ ಡ್ಯೂಟಿ ಮಾಡಿಕೊಂಡು ಸಮಾಜದಲ್ಲಿ ಈ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲೇ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿರ್ತಕ್ಕಂತ ಕೀರ್ತಿ ಕೂಡ ಈ ಯಾದವರಿಗೆ ಸಲ್ತದೆ ಮತ್ತು ಈ ಯಾವುದೋ ಒಂದು ಆ ಸಾಮ್ರಾಜ್ಯದವರು ನಮಗೆ ಬೆಳಕು ಕೊಟ್ಟಿರೋದ್ರಿಂದ ನಿಮ್ ಎಲ್ರಿಗೂ ಅದು ಕೊಟ್ಟಿರ್ತಕ್ಕಂತಹದ್ದು ಅಂತ ಬದಲಾವಣೆ ಆಗಿರ್ಬೋದು ಸರ್ ಇಂದ ಈ ರೀತಿ ಜೀವನ ಕೊಟ್ಟಿರ್ತಕ್ಕಂತಹ ಕೀರ್ತಿ ಒಂದು ಇನ್ನೊಂದು ನೀರು ಆ ಪ್ರಾಂತ್ಯದಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಕನ್ನಂಬಾಡಿ ಕಟ್ಟಿ ಕೆಆರ್ ಎಸ್ ಸಾಗರ ಕಟ್ಟಿರೋದ್ರಿಂದ ಸಾವಿರಾರು ಜನ ಬದುಕ್ತಾ ಇದ್ದಾರೆ ಸರ್ ಹೀಗೆ ಬದುಕಿಗೆ ನಮ್ಮ ಸಮಾಜಕ್ಕೆ ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟಿರುವ ಕೀರ್ತಿ ಈ ಇದು ಇದುವಂಶಕ್ಕೆ ಸಲಹೆ ಅಂದ್ರೆ ಗೋಪಾಲ ಸರ್ ಇಷ್ಟೊಂದು ವಿಷಯ ಹೊಂದಿರೋದ್ರಿಂದ ಭಾರತ ಸರ್ಕಾರ ಕರ್ನಾಟಕ ಸರ್ಕಾರ ಗಮನಿಸಿ ಶ್ರೀಕೃಷ್ಣ ಪರಮಾತ್ಮನಿಗೆ ಕೃಷ್ಣಾಷ್ಟಮಿ ಅಂತ ಹೆಸರು ಕೊಟ್ಟರು ಸರ್ ಕೃಷ್ಣಾಷ್ಟಮಿ ಕೃಷ್ಣ ಜನ್ಮ ತಾಳಿದಾಗ ಎರಡು ಅದ್ಭುತಗಳನ್ನ ಮಾಡ್ಬಿಟ್ಟ ಸರ್ ಏನು ಅದ್ಭುತ ಮಾಡಿದ ಅಂತಂದ್ರೆ ಅವರು ದುಷ್ಟ ಶಕ್ತಿಯನ್ನ ಸಾಯಿಸೋದಕ್ಕೆ ಈ ಸಮಾಜಕ್ಕೆ ಬಂದಿದ್ದು ಆದ್ದರಿಂದ ನೋಡಿ ಹದ್ನಾರು ಸಾವಿರ ಇವರನ್ನ ಗೋಪಿಕೆಯರು ಅವ್ರನ್ನ ವಿವಾಹ ಪ್ರೇಮಿಸ್ತಾ ಇದ್ದ ಆವಾಗ ರಾಕ್ಷಸ ಅವರು ಆ ರಾಕ್ಷಸನು ಹದ್ನಾರು ಸಾವಿರ ಮಹಿಳೆಯರನ್ನ ಹಿಂಸೆ ಮಾಡ್ತಾ ಇರ್ತಾರೆ ಆ ಹಿಂಸೆ ಮಾಡ್ತಕ್ಕಂಥದ್ದನ್ನ ತಪ್ಪಿಸಿರೋದ್ರಿಂದ ಶ್ರೀ ಕೃಷ್ಣ ಪರಮಾತ್ಮ ಲೀಲೆ ಅಲ್ವಾ ಮಹಿಮೆ ಅಲ್ವಾ ಆ ಒಂದು ಹಿಂಸೆಯಿಂದ ತಪ್ಪಿಸಿರೋದ್ರಿಂದ ಅವರೆಲ್ಲ ಇಷ್ಟ ಪಡ್ತಾರೆ ಸರ್ ಈಗ ನಿಮ್ಮ ಇಲಾಖೆ ಇಷ್ಟಪಡೋದು ಯಾಕಂತಂದ್ರೆ ಎಲ್ಲಾ ರಾಷ್ಟ್ರೀಯ ಹಬ್ಬಗಳು ಎಲ್ಲರಿಗೂ ರೆಸ್ಪೆಕ್ಟ್ ಇಂದ ಒಂದು ಗಲಾಟೆ ಆದ್ರೆ ಅವರನ್ನುವರಿಯಪ್ ಹೋಗಲ್ಲ ಅವರನ್ನ ಗೆಲ್ತೀರಾ ಅದಕ್ಕೆ ನಿಮ್ಮ ಒಳ್ಳೆ ಹೆಸರು ಹೆಂಗಿದೆ ಅವರಿಗೆ ಒಳ್ಳೆ ಹೆಸರು ಹದಿನಾರು ಸಾವಿರ ಜನ ಎಂಟು ಜನ ಹೆಂಡ್ತೀರಿ ಸರ್ ಅದು ಕಾಮನ್ನು ಒಬ್ಬ ದೇವರಿಗೆ ಇರ್ತಾರೆ ಎಂಟು ಜನ ಇರ್ತಾರೆ ಹದಿನಾರು ಸಾವಿರ ಜನ ಮಹಿಳೆಯರನ್ನ ರಕ್ಷಣೆ ಮಾಡಿದ್ದರಿಂದ ಅವನ ದೇಹ ಸುಂದರ ಅಲ್ವಾ ಸರ್ ಕ್ರಿಶ್ಚನ್ ಸುಂದರವಾಗಿ ಹುಟ್ಟಿರೋದು ಸುಂದರವಾಗಿ ಹುಟ್ಟಿದ್ರೆ ನನಗೂ ಆಸೆನ ಸರ್ ಹಾಗಾಗಿ ನಾವು ನೋಡ್ತೀವಿ ಸರ್ ನಾವು ಅಭಿಮಾನಿಸ್ತೇವೆ ಹೀಗೆ ಒಂದು ಅಭಿಮಾನ ಇಟ್ಟರೆ ವಿನಃ ಅವರೆಲ್ಲರೂ ಕೂಡ ಅವ್ರ ಇರಲ್ಲ ನಮ್ಮ ಒಂದು ಭಾವನೆ ಇಲ್ಲ ಆ ರೀತಿ ಇದೆ ಅವರವರ ಭಾವನೆಗೆ ಅವ್ರು ಬಿಟ್ಟಿದ್ದೀರಾ ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಈ ರೀತಿ ಅನೇಕ ಪವಾಡಗಳಿಂದ ಈ ಒಂದು ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅತಿ ಮುಖ್ಯವಾಗಿ ಒಂದೇ ಅಂಶ ಸರ್ ಇವರ ಸಹಾಯ ಹೆಂಗ ಸರ್ ತುಕ್ಷೇತ್ರ ನಡೀತಕ್ಕಂಥ ಸಂದರ್ಭದಲ್ಲಿ ಯಾರು ಯುದ್ಧ ಮಾಡಕ್ ಹೋಗಿಲ್ಲ ಪಾಂಡವರು ಅನೇಕ ಜನರನ್ನು ಸಾಯಿಸತಕ್ಕಂತ ಶಕ್ತಿ ಇದ್ರು ಕೂಡ ಅವರಿಂದ ಸಾಧ್ಯವಾಗಲಿಲ್ಲ ಅರ್ಜುನನು ಇನ್ನೇನು ಯುದ್ಧ ಆ ಅಕ್ಷೋಹ ಸೈನ್ಯ ನೋಡ್ಬಿಟ್ಟು ಆ ಆನೆಗಳನ್ನ ನೋಡ್ಬಿಟ್ಟು ಅವನು ಬಾಣ ಕೆಳಗಡೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇವರು ಬರ್ತಾರೆ ಅರ್ಜುನ ನೀನು ನಿಮಿತ್ತ ಮಾತ್ರ ಆಡ್ಸೋದು ನಾನೇ ಅವರನ್ನ ಸದೆ ಬರೆಯೋದು ನಾನೇ ನೀನ್ ಯಾರು ಮಾಡತ್ತೆ ಮಾಡೋದು ನಾನು ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ವಿಶ್ವ ರೂಪ ತೋಡು ಒಂದ್ಸಲ ಸಾಮಾನ್ಯವಾಗಿ ಸಾಮಾನ್ಯವಾಗಿರ್ತಾರೆ ಕೃಷ್ಣ ಆವಾಗ ಅವರನ್ನ ಇದು ಮಾಡ್ಬಿಟ್ಟಾರೆ ನಾನು ಆಗಲ್ಲ ಅಂತ ಹೇಳಿ ಯುದ್ಧ ಮಾಡ್ತಾ ಅಂತ ನೋಡಿ ಒಗ್ಬಿಡಿ ಆ ಒಂದು ಇದರಲ್ಲಿ ಅರ್ಜುನನಿಗೆ ಆ ಒಂದು ದರ್ಶನ ಕೊಟ್ಟ ಮೇಲೆ ಅವರಿಗೆ ಶಕ್ತಿ ಬಂದ್ಬಿಡತ್ತೆ ಆಮೇಲೆ ಕುರುಕ್ಷೇತ್ರ ಒಂದು ಇದ್ರಲ್ಲಿ ಗೆದ್ದಿರ್ತಕ್ಕಂಥ ಕೀರ್ತಿ ನಮ್ಮ ಪಾಂಡವನಿಗೆ ಸಲ್ತದೆ ಅದು ಕೃಷ್ಣ ಪರಮಾತ್ಮನಿಂದ ಇಷ್ಟು ಮಾತ್ರ ಅಲ್ಲ ದ್ರೌಪದಿ ದೇವಿಗೆ ಸೀರೆಗಳನ್ನ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಾರನ್ನ ನೆಲೆಸ್ಕೊಳ್ತಾರೆ ಅಂತಕ್ಕಂಥದ್ದು ತಮ್ಮೆಲ್ರಿಗೂ ಗೊತ್ತು ಸರ್ ಆಪತ್ ಕಾಲದಲ್ಲಿ ಬಂದು ಎಷ್ಟಾದ್ರೂ ಹೇಳಿಯಪ್ಪ ನೀನು ದುಶ್ಯಾಸನ ಅಂತ ಹೇಳಿ ಆ ರೀತಿ ಸಹಾಯ ಕೌರವ ಪಾಂಡವರ ಯುದ್ಧವನ್ನ ಅವರು ಸೌಹಾರ್ದಯುತವಾಗಿ ಮಾಡಿದ್ರು ಕೂಡ ಸಾಧ್ಯವಾಗಲಿಲ್ಲ ಆ ಕುರುಕ್ಷೇತ್ರವನ್ನ ಗೆಲ್ಲೋದಕ್ಕೆ ವಿಶ್ವ ಸ್ವರೂಪವನ್ನ ನೀಡಿದ್ದಾರೆ ಆತ್ಮೀಯ ಒಂದು ಮಾತು ಹೇಳ್ತೀವಿ ಸರ್ ಇವರನ್ನ ಆಶೀರ್ವಾದ ಪಡೆದು ಹೋದ್ರೆ ನಿಮ್ಗೆ ಜಯಾನೇ ಸರ್ ನಿಮ್ಮ ಇಲಾಖೆ ಒಳ್ಳೆ ಹೆಸರು ಪಡ್ಕೊಂಡಿದೆ ನಮ್ಮನ್ನ ಕರೆಸಿ ಕೃಷ್ಣ ಪರಮಾತ್ಮನ ಬಗ್ಗೆ ಅವರ ತಂದೆ ತಾಯಿ ಬಗ್ಗೆ ಈ ಜೈನಲ್ಲಿ ಯಾಕೆ ಇದು ಮಾಡ್ದ ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ தேக்கொண்டீரையின் முந்தையவரை எல்லாம் தேக்கொண்டி சார் நீங்க ஜின்ன சார்வா ஆ கிருஷ்ண பரமாத்மன்னு நீங்கெல்லு ஒேது மாலி அந்த நான் மாத்தாய மாதிரி ஜெயஹி ஜெய கருநாடக மாதிரி